ಹಾಯ್ ಕರ್ನಾಟಕ, ಹೇಗಿದ್ದೀರಾ? ಮ್ಯಾಜಿಕ್ ಅಜ್ಜಿ ಏನೋ ಬಂದಿದ್ದಾರೆ, ನೋಡೋಣ ಏನು ಹೇಳ್ತಿದ್ದಾರೆ ಅಂತ. ಕಮೆಂಟ್ ತುಂಬ ಬರ್ತಾ ಇದೆ. ಬಲವಂತಕ್ಕೆ ಬಸ್ ಹತ್ತಿರ ಅಜ್ಜಿ, ಏ, ಅದರ ಮೆಣಸಿನಕಾಯಿ ಎದುರಿ ಬರ್ತ. ಇದೆಲ್ಲ ಬೇಕಿರಲಿಲ್ಲ ಅಜ್ಜಿ. ಒಟ್ಟಿನಲ್ಲಿ ಮೂಲಕತೆ ಹಳ್ಳ ಹಿಡಿಯಿತು. ಕಾಮಿಡಿ ಇದೆ, ಚಿಂತಿಸುವಂತಹ ಕಮೆಂಟು ಇದೆ. ಅದಕ್ಕೆ ಅಜ್ಜಿ ಫೋಟೋ, ಅಜ್ಜಿ ಮ್ಯಾಜಿಕ್, ನಾನು ಮತ್ತು ನನ್ನ ಮ್ಯಾಜಿಕ್ ಏನೆಲ್ಲ ಟ್ರೋಲ್ ಮಾಡ್ತಿದ್ದಾರೆ ಪಾಪ ವಯಸ್ಸಾದ ಅಜ್ಜಿ. ಸುವರ್ಣನ ಆದಗತ್ತಿ ಟಿವಿ ಪಬ್ಲಿಕ್ ಷಡ್ಯಂತ್ರ. ಕರೆಕ್ಟ್ ಹೇಳಿದ್ದೀರ. ಎಲ್ಲ ಹೊರಗೆ ಹೋದ್ರೆ ಹಸಿರು ಮತ್ತೆ ಹೊರಗೆ ಬರ್ತೀವಿ.